Aasare T ವಿಯ Shubhavaarte ಕಾರ್ಯಕ್ರಮಕ್ಕೆ ನನ್ನ ಸ್ವಾಗತ. ಇವತ್ತಿನ ಅಲ್ಪ ಸಮಯ ಚಿಂತೆಗಾಗಿ ದೇವರ ವಾಕ್ಯದಿಂದ ಅಲ್ಪ ಸಮಯ ನಾವು ಧ್ಯಾನಿಸೋಣ. ಯೋಹಾನ ಬರೆಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಅದರ ಒಂದನೇ ವಚನ. ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನೋ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗಿ ನನ್ನ ಬಳಿಯಲ್ಲಿ ಸೇರಿಸಿಕೊಳ್ಳುವೆನು. ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದಿದೆ ಅಂದನು. ನನ್ನ ಕೇಳುವಂಥ ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ನಮಗೆ ಕೊಡುವಂಥ ಕೆಲವು ಭರವಸೆಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆ ನಿಮ್ಮ ಹೃದಯ ಕಳವಳಗೊಳ್ತದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ನಿಮ್ಮ ಹೃದಯ ಕಳವಳ ಪಡಬಾರ್ದು. ಯಾಕಂದರೆ ಯೇಸು ಸ್ವಾಮಿ ತಾನು ಈ ಲೋಕದಲ್ಲಿ ಸೇವೆ ಮಾಡ್ತಿರುವಂಥ ಆ ಕಾಲ ಸಮಯದಲ್ಲಿ ಯೇಸು ಸ್ವಾಮಿ ನಾನು ತಂದೆ ಬಳಿ ಹೋಗುತ್ತೇನೆ ಎಂಬುದಾಗಿ ತನ್ನ ಮರಣದ ವಿಷಯವಾಗಿ ಹೇಳುವಂಥ ಸಮಯದಲ್ಲಿ ಶಿಷ್ಯರ ಮಧ್ಯದಲ್ಲಿ ಅನೇಕ ಸಲ ಕಳವಳ ಉಂಟಾಯಿತು. ಯೇಸು ಸ್ವಾಮಿ ಹೇಳ್ತಾರೆ, ನಿಮ್ಮ ಹೃದಯ ಕಳವಳಗೊಳ್ಳಬಾರದು, ಯಾಕೆಂದರೆ ನಾನು ನಿಮಗೆ ಮನೆಯನ್ನು ಸಿದ್ಧ ಮಾಡೋದಕ್ಕಾಗಿ ನಾನು ಹೋಗುತ್ತೇನೆ. ಮನೆಯನ್ನು ಸಿದ್ಧ ಮಾಡಿದ ಮೇಲೆ ಬಂದು ತಿರುಗಿ ನಿಮ್ಮನ್ನು ಕರೆದುಕೊಂಡು ಹೋಗ್ತೇನೆ. ಹೌದು ಪ್ರಿಯ ದೇವರ ಮಕ್ಕಳನ್ನು ಕೇಳುವಂಥ ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವನದಲ್ಲಿ ಅನೇಕ ಸಲ ನಮ್ಮ ಜೀವಿತ ನಾವು ಕಳವಳಗೊಳ್ತೇವೆ. ನಮ್ಮ ಜೀವಿತದಲ್ಲಿ ರೋಗಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ಅನೇಕ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ ನಾವು ಕಳವಳಗೊಳ್ತೇವೆ. ದೇವರ ವಾಕ್ಯ ಹೇಳ್ತೇವೆ, ನೀವು ಕಳವಳಗೊಳ್ಳದಿರಲಿ, ನನ್ನನ್ನು ನಂಬಿರಿ, ನನ್ನ ತಂದೆ ಮನೆಯಲ್ಲಿ ಬಹಳ ಬಿಡಾರಗಳಿವೆ, ಇಲ್ಲದಿದ್ದರೆ ನಿಮಗೆ ನಾನು ಹೇಳುತ್ತಿದ್ದೇನೋ. ಯೇಸು ಸ್ವಾಮಿ ಎರಡು ಸಾವಿರ ವರ್ಷಗಳಿಂದ ಆತನು ನಮಗೆ ಬಿಡಾರವನ್ನು ಸಿದ್ಧ ಮಾಡಿದ್ದಾನೆ, ಮನೆಯನ್ನು ಸಿದ್ಧ ಮಾಡಿದ್ದಾನೆ. ಒಂದು ಪಕ್ಷ ಈ ಲೋಕ ನಾವು ಜೀವಿಸುವಾಗ ನಮಗೊಂದು ಒಳ್ಳೆ ಮನೆ ಇಲ್ಲದೆ ಇರ್ಬೋದು, ಒಳ್ಳೆ ಸೌಕರ್ಯಗಳು ಇಲ್ಲದೆ ಇರ್ಬೋದು, ಒಳ್ಳೆ ಆಸ್ತಿ ಸಂಪತ್ತು ಇಲ್ಲದೆ ಇರ್ಬೋದು. ಕೆಲವರು ಸಂಪನ್ನರನ್ನು ನೋಡಿ, ಕೆಲವರು ಐಶ್ವರ್ಯವಂತರನ್ನು ನೋಡಿ ನಾವು ಅನೇಕ ಸಲ ದುಃಖ ಪಡ್ತೇವೆ. ಅಯ್ಯೋ, ನನಗೊಂದು ಒಳ್ಳೆ ಮನೆ ಇಲ್ಲವಲ್ಲ, ಒಳ್ಳೆ ನನಗೆ ವಸ್ತ್ರವಿಲ್ಲವಲ್ಲ, ಒಳ್ಳೆ ಸಂಪಾದನೆ ಇಲ್ಲಲ್ಲ, ದೇವರೇ ನಾನು ಹೇಗೆ ಜೀವಿಸೋದು ಎಂಬುದಾಗಿ. ಆದರೆ ದೇವರು ನಮಗೆ ಭರವಸೆಯನ್ನು ಕೊಡ್ತಾ ಇದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಾವು ನಿರೀಕ್ಷೆ ಉಳ್ಳವರಾಗಿ ನಾವು ಜೀವಿಸಬೇಕು. ಯೇಸು ಸ್ವಾಮಿ ಈ ರೀತಿ ಹೇಳ್ತಾರೆ, ನೀವು ಕಳವಳಗೊಳ್ಳಬೇಡಿ, ನನ್ನನ್ನು ನಂಬಿರಿ, ನನ್ನ ತಂದೆ ಮನೆಯಲ್ಲಿ ಬಹಳ ಬಿಡಾರಗಳಿವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನೋ.
ನೋಡಿ, ದೇವರು ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಮನುಷ್ಯನ ಪಾಪ ಪರಿಹಾರಕ್ಕೋಸ್ಕರವಾಗಿ ಈ ಭೂಮಿಯಲ್ಲಿ ಆತನು ಜನಿಸನು. ನಮ್ಮೆಲ್ಲರ ಪಾಪಗಳನ್ನು, ಶಾಪಗಳನ್ನು ಆತನು ಹೊತ್ತುಕೊಂಡು ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿ ಆತ ನಮಗಾಗಿ ಪ್ರಾಣವನ್ನು ಕೊಟ್ಟನು. ಅದು ಮಾತ್ರವಲ್ಲದೆ ಆತನು ಸತ್ತು ಹೂಣಲ್ಪಟ್ಟು ಮೂರನೇದಲ್ಲಿ ಪುನರುತ್ಥಾನವಾಗಿ ಆತನು ಈ ಭೂಮಿಯಲ್ಲಿ ನಲವತ್ತು ದಿವಸಗಳ ಕಾಲ ತಾನು ಜೀವಿಸಿ ಅದು ನಂತರವಾಗಿ ಆತನು ಸ್ವರ್ಗಾರೋಹಣವಾದನು. ಆತನು ಆ ಕಡೆ ದಿವಸಗಳಲ್ಲಿ ಆತನು ಹೇಳಿದಂಥ ವಾಗ್ದಾನ ಮಾಡಿರುವಂಥ ಒಂದು ಕಾರ್ಯವಾಗಿದೆ, ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ. ಯಾಕೆ ನಮ್ಮ ಹೃದಯ ಕಳವಳಗೊಳ್ಳಬಾರದು? ಮೊದಲನೇ ಕಾರ್ಯ, ನಾನು ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ್ದೇನೆ. ಹದಿನಾಲ್ಕನೇ ಅಧ್ಯಾಯದ ಒಂದನೇ ವಚನ ಓದಿದ ಪ್ರಿಯರೇ, ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನೋ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗಿ ನನ್ನ ಬಳಿಯಲ್ಲಿ ಸೇರಿಸಿಕೊಳ್ಳುವೆನು. ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳ ಮಾರ್ಗವು ನಿಮಗೆ ತಿಳಿದಿದೆ ಅಂದನು. ಯೇಸು ಸ್ವಾಮಿ ನಮ್ಮ ಕುರಿತು ಬಯಸುವಂಥದ್ದು, ಯೇಸು ಸ್ವಾಮಿ ಇರುವಂಥ ಸ್ಥಳದಲ್ಲಿ ನಾವು ಸ್ವತಃ ಇರಬೇಕೆಂಬುದಾಗಿ ಆತನು ಬಯಸ್ತಾ ಇದ್ದಾನೆ. ನೋಡಿ, ದೇವರ ವಾಕ್ಯ ಹೇಳ್ತದೆ, ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಕೂಡಿ ಬರ್ತೀರೋ ಅಲ್ಲಿ ನಾನು ಇದ್ದೇನೆಂದು ಯೇಸು ಸ್ವಾಮಿ ವಾಗ್ದಾನ ಮಾಡಿದ್ದಾರೆ. ಮತ್ತೊಂದು ವಾಕ್ಯ ಹೇಳ್ತದೆ, ಯುಗದ ಸಮಾಪ್ತಿ ಎಲ್ಲ ದಿವಸ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಕೊನೆಯ ವಚನದಲ್ಲಿ ಹೇಳ್ತದೆ, ಯುಗದ ಸಮಾಪ್ತಿ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರ್ತೇನೆಂಬುದಾಗಿ ಕರ್ತನಾದ ಯೇಸು ಸ್ವಾಮಿ ಹೇಳಿದರು. ಅದೇ ರೀತಿಯಲ್ಲಿ ಈ ಲೋಕದಲ್ಲಿ ನಮಗೆ ಕಷ್ಟಗಳು, ಸಮಸ್ಯೆಗಳು, ಅನೇಕ ರೀತಿ ನಿರಾಶೆಗಳು ನಮಗುಂಟು. ಆದರೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಕರ್ತನಾದ ಯೇಸು ಸ್ವಾಮಿ ಹೇಳ್ತಾರೆ, ನಿಮಗೆ ಮನೆಯನ್ನು ಸಿದ್ಧ ಮಾಡಿದ್ದೇನೆ, ಬಿಡಾರವನ್ನು ಸಿದ್ಧ ಮಾಡಿದ್ದೇನೆ. ಯೇಸು ಸ್ವಾಮಿ ಹೋಗಿ ಎರಡು ಸಾವಿರ ವರ್ಷಗಳಿಂದ ಆತ ನಮಗೆ ಮನೆಯನ್ನು ಸಿದ್ಧ ಮಾಡ್ತಾನೆ ಇದ್ದಾನೆ. ಒಂದು ಸುಂದರವಾದ ಪಟ್ಟಣವನ್ನು ಆತ ನಮಗಾಗಿ ಸಿದ್ಧ ಮಾಡಿದ್ದಾನೆ. ಹಾಗಾಗಿ ಪ್ರಿಯರೇ, ನಾವು ಇರುವಂಥ ಸ್ಥಿತಿಯನ್ನು ನೋಡಿ, ನಮ್ಮ ಪರಿಸ್ಥಿತಿಯನ್ನು ನೋಡಿ ನಾವು ಭಯಪಡದೆ, ನಾವು ನಿರಾಶೆಗೊಳ್ಳದೆ, ನಾವು ನಿರೀಕ್ಷೆ ಉಳ್ಳವರಾಗಿರೋಣ. ಕರ್ತನು ಹೇಳ್ತಾನೆ, ಕಳವಳಗೊಳ್ಳಬೇಡಿ, ಯಾಕಂದರೆ ನಿಮಗೆ ನಾನು ಮನೆಯನ್ನು ಸಿದ್ಧ ಮಾಡಿದ್ದೀನಿ. ಎರಡನೇ ಕಾರ್ಯ, ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಚನ ನಾವು ಓದುವಾಗ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾ ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಂದ ಮಹತ್ತಾದ ಕಾರ್ಯಗಳನ್ನು ನಡೆಸುವನು. ಯಾಕೆಂದರೆ ನಾನು ತಂದೆ ಬಳಿ ಹೋಗುತ್ತೇನೆ. ಇದಲ್ಲದೆ ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನು ನೆರವೇರಿಸುವನು. ಹೀಗೆ ಮಗನ ಮೂಲ ಮಗನ ಮೂಲಕವಾಗಿ ತಂದೆಗೆ ಮಹಿಮೆಯುಂಟಾಗುವುದೆಂಬುದಾಗಿ.
ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಕೊಡುವಂಥ ಎರಡನೇ ವಿಷಯ ಹೇಳ್ತಾನೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕಾರ್ಯಗಳನ್ನು ಮಾಡುವನು. ಯೇಸು ಸ್ವಾಮಿ ಸತ್ತಂಥ ಲಾಜರನ್ನ ಯೇಸು ಸ್ವಾಮಿ ನಾಲ್ಕು ದಿನ ಶವವಾಗಿರುವಂಥ ಆ ಸತ್ತಂಥ ಲಾಜರನ್ನ ಯೇಸು ಸ್ವಾಮಿ ಬದುಕಿಸಿದನು. ಯೇಸು ಸ್ವಾಮಿ ಸಮುದ್ರ ಮೇಲೆ ಆತನು ನಡೆದನು. ಅನೇಕ ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು ಕರ್ತನು ಮಾಡಿದನು. ಅನೇಕ ಸೂಚಕ ಕಾರ್ಯಗಳನ್ನು, ಮಹಿಮೆ ಕಾರ್ಯಗಳನ್ನು ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿ ಜೀವಿಸುವಾಗ ಅನೇಕ ಅದ್ಭುತಗಳನ್ನು ಮಾಡಿದ ಕರ್ತನು ಇಂದು ಸತ ಆತನು ಜೀವಿಸುವ ದೇವರಾಗಿದ್ದಾನೆ. ಇಂದು ಸತ ನಮ್ಮ ಮುಖಾಂತರವಾಗಿ ಯೇಸು ಸ್ವಾಮಿ ಅನೇಕ ಅದ್ಭುತಗಳನ್ನು ಮಾಡಲಿಕ್ಕೆ ಆತನು ಬಯಸ್ತಾ ಇದ್ದಾನೆ. ಪ್ರಿಯರೇ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ನೋಡಿ, ನಿಮಗೆ ನಿಜ ನಿಜವಾಗಿ ಹೇಳ್ತೇನೆ, ನನ್ನನ್ನು ನಂಬುವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕಾರ್ಯಗಳನ್ನು ನಡೆಸುವನು. ದೇವರು ನಮಗೆ ಮಹತ್ತಾದ ಕಾರ್ಯಗಳನ್ನು ಮಾಡೋದಕ್ಕೆ ಆತನು ಸಹಾಯ ಮಾಡುವಂಥ ದೇವರಾಗಿ ಮಹತ್ತಾದ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡಲಿಕ್ಕೆ ದೇವರು ನಮಗೆ ಕೃಪೆಯನ್ನು ಕೊಡುವನಾಗಿದ್ದಾನೆ. ನಾನು ನಡೆಸಿದ ಕ್ರಿಯೆಗಳು ನೀವು ನಡೆಸ್ತೀರ, ಅದಕ್ಕಿಂತ ಹೆಚ್ಚಾದ ಮಹತ್ಕಾರ್ಯಗಳನ್ನು ನೀವು ಮಾಡ್ತೀರಾ. ಹಾಗಾಗಿ ನಮ್ಮ ಹೃದಯ ಕಳವಳಗೊಳ್ಳಬಾರ್ದು. ಮೊದಲನೇ ವಿಷಯ ನಾನು ಹೇಳಿದೆ, ನಮ್ಮ ಹೃದಯ ಯಾಕೆ ಕಳವಳಗೊಳ್ಳಬಾರ್ದು? ಯಾಕಂದರೆ ಕರ್ತನು ನಮಗೆ ಮನೆಯನ್ನು ಸಿದ್ಧ ಮಾಡಿದ್ದಾನೆ, ಕರ್ತನು ನಮಗೆ ಬಿಡಾರವನ್ನು ಸಿದ್ಧ ಮಾಡಿದ್ದಾನೆ. ಎರಡನೇ ವಿಷಯ ಹನ್ನೆರಡನೇ ವಚನ ಓದಿ ಪ್ರಿಯರೇ, ನಿಮಗೆ ನಿಜ ನಿಜವಾಗಿ ಹೇಳ್ತಾನೆ, ನನ್ನನ್ನು ನಂಬುವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕಾರ್ಯಗಳನ್ನು ನಡೆಸುವನು. ಮಹತ್ತಾದ ಕಾರ್ಯಗಳನ್ನು ಮಾಡುವಂತೆ, ಅದ್ಭುತ ಕಾರ್ಯಗಳನ್ನು ಮಾಡುವಂಥ ದೇವರು ನಮಗೆ ಕೃಪೆಯನ್ನು ಕೊಟ್ಟಿದ್ದಾನೆ. ಮಾರ್ಕನರ ಸುವಾರ್ತೆಯಲ್ಲಿ ಈ ರೀತಿ ಹೇಳಲ್ಪಡುತ್ತೆ, ನಂಬುವನಿಂದ ಈ ಸೂಚಕ ಕಾರ್ಯಗಳು ನಡೀತದೆ. ಅವರು ರೋಗಿಗಳನ್ನು ಸೌಖ್ಯ ಮಾಡ್ತಾರೆ, ದೆವ್ವಗಳನ್ನು ಬಿಡಿಸುತ್ತಾರೆ, ಹೊಸ ಭಾಷೆಗಳಲ್ಲಿ ಮಾತನಾಡುವರು. ಇಲ್ಲಿ ಪ್ರತ್ಯೇಕವಾಗಿ ಇಲ್ಲಿ ಸೇವಕರು ಎಂಬುದಾಗಿ ಬರೆಯಲ್ಪಟ್ಟಿಲ್ಲ, ಪ್ರತ್ಯೇಕವಾಗಿ ಯಾವುದೊಂದು ಬಿಷಪು ಯಾವುದು ಫಾದರ್ ಎಂಬುದಾಗಿ ಬರೆಯಲ್ಪಟ್ಟಿಲ್ಲ. ಆದರೆ ಇಲ್ಲಿ ನಂಬುವವರಿಂದ ಸೂಚಕ ಕಾರ್ಯಗಳು ನಡೀತದೆ. ನನ್ನ ಕೇಳುವಂಥ ಪ್ರಿಯ ದೇವರ ಮಕ್ಕಳೇ, ನೀವು ಕ್ರಿಸ್ತನ ನೀವು ಪೂರ್ಣವಾಗಿ ನಂಬುವುದಾದರೆ, ಸತ್ಯವೇದನೋ ಸತ್ಯವಾಕ್ಯವು ನೀವು ನಂಬುವುದಾದರೆ, ನಿಮ್ಮ ಮುಖಾಂತರವಾಗಿ ಕರ್ತನಾದ ಯೇಸು ಸ್ವಾಮಿ ಅನೇಕ ಅದ್ಭುತಗಳನ್ನು, ಮಾತ್ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಾವು ಸತ್ಯವೇದದಲ್ಲಿ ಯೇಸು ಸ್ವಾಮಿ ನೆರಳು ಬಿದ್ದು ಸೌಖ್ಯವಾಗಿದೆ ಎಂಬುದಾಗಿ ಎಲ್ಲೂ ನಾವು ಕಾಣ್ತಾ ಇಲ್ಲ. ಆದರೆ ಪೇತ್ರನು ಪೌಲರು ಅವರ ನೆರಳು ಬಿದ್ದಾಗ, ಅವರ ಕರವಸ್ತ್ರವನ್ನು ಹಾಕುವಂಥ ಸಮಯದಲ್ಲಿ ಅನೇಕ ರೋಗಿಗಳು ಸೌಖ್ಯವಾದರು, ಬಿಡುಗಡೆ ಆದರು ಎಂಬುದನ್ನು ನಾವು ಕಾಣ್ತೀವಿ. ನೋಡಿ, ಕರ್ತನು ಸತ ನಮಗೆ ಆ ಕೃಪೆಯನ್ನು, ದೇವರ ಅಭಿಷೇಕವನ್ನು ಕರ್ತನು ನಮಗೆ ಕೊಟ್ಟಿದ್ದಾನೆ. ಮಹತ್ಕಾರ್ಯಗಳನ್ನು ಮಾಡುವಂಥ ವರಗಳು.
ಮೂರನೇ ಕಾರ್ಯ, ನಮ್ಮ ಹೃದಯವು ಯಾಕೆ ಕಳವಳಗೊಳ್ಳಬಾರದು? ಅದರಲ್ಲಿ ಹದಿನಾಲ್ಕನೇ ಅಧ್ಯಾಯದ ಹದಿನೈದನೇ ವಚನ ನಾವು ಗಮನಿಸುವಾಗ, ನೀವು ನನ್ನನ್ನು ಪ್ರೀತಿಸುವರಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ, ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವೆನು. ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ. ಲೋಕವು ಆತನ ನೋಡದೆಯೂ ತಿಳಿದು ಇರುವುದರಿಂದ ಆತನನ್ನು ಹೊಂದಲಾರರಿ. ನೀವು ಆತನಲ್ಲಿ ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡ್ತಾನೆ ಮತ್ತು ನಿಮ್ಮೊಳಗೆ ಇರುವನು. ಮೂರನೇ ಕಾರ್ಯ, ನಾವು ಯಾಕೆ ಕಳವಳಗೊಳ್ಳಬಾರ್ದು, ಯಾಕೆ ನಾವು ಭಯಪಡಬಾರ್ದು ಎಂಬುದಾಗಿ ಹೇಳುವಾದರೆ ದೇವರ ವಾಕ್ಯ ಹೇಳುತ್ತೆ, ದೇವರು ಸತ್ಯದ ಆತ್ಮನನ್ನು ಕೊಟ್ಟಿದ್ದಾರೆ. ನೋಡಿ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ. ಅನೇಕರು ಈ ರೀತಿ ನಾನು ಯೇಸು ಸ್ವಾಮಿಯನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ ಎಂಬುದಾಗಿ ಯೇಸು ಸ್ವಾಮಿಯ ಒಂದು ಚಿತ್ರಪಟಗಳನ್ನು ಅವರು ಇಟ್ಕೊಳ್ತಾರೆ. ಯೇಸು ಸ್ವಾಮಿಯನ್ನು ಪ್ರೀತಿಸ್ತಾ ಇದ್ದೀನಿ ಎಂಬುದಾಗಿ ಆ ವಿಗ್ರಹಗಳ ಮುಂದೆ ಕ್ಯಾಂಡಲ್ಗಳನ್ನು ಹತ್ತಿಸುವುದನ್ನು ನೋಡ್ತೇವೆ. ಯೇಸು ಸ್ವಾಮಿ ನಾನು ಪ್ರೀತಿಸ್ತಾ ಇದ್ದೀನಿ ಎಂಬುದಾಗಿ ಯೇಸುವಿನ ಹೆಸರನ್ನು ಕೈಯಲ್ಲಿ ಬರೆಯ ಬರೆದುಕೊಂಡರು ನಾವು ಕಾಣ್ತೇವೆ. ಆದರೆ ನಿಜವಾದ ಯೇಸು ಸ್ವಾಮಿ ಮೇಲೆ ನಮಗೆ ನಿಜವಾದ ಪ್ರೀತಿ ಇರುವುದಾದರೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ, ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನು ಸದಾಕಾಲ ನಿಮ್ಮ ಸಂಗಡ ಇರಿದು ಕೊಡುವೆನು. ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನು. ಅಂದರೆ ಪರಿಶುದ್ಧ ಆತ್ಮನನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಸತ್ಯದ ಆತ್ಮನು ನಮ್ಮ ಸದಾಕಾಲ ನಮ್ಮ ಸಂಗಡ ಇರುವುದಕ್ಕೆ ದೇವರು ಕೊಟ್ಟಿದ್ದಾನೆ. ಆತನು ಸಕಲ ಸತ್ಯದಲ್ಲಿ ನಮ್ಮನ್ನು ನಡೆಸುವಂಥ ಆತ್ಮನಾಗಿದ್ದಾನೆ. ಆತನು ಪಾಪದ ಕುರಿತು ನೀತಿಯ ಕುರಿತು ಅರಿವನ್ನು ಹುಟ್ಟಿಸುವಂಥ ಪರಿಶುದ್ಧಾತ್ಮನಾಗಿದ್ದಾನೆ. ಯಾಕೆ ನಮ್ಮ ಹೃದಯ ಕಳವಳಗೊಳ್ಳಬಾರ್ದೆಂದರೆ ದೇವರು ಸದಾಕಾಲ ನಮ್ಮ ಜೊತೆಯಲ್ಲಿ ಇರುವುದಕ್ಕಾಗಿ, ನಮ್ಮ ಸಂಗಡ ಇರುವುದಕ್ಕಾಗಿ ದೇವರು ಪರಿಶುದ್ಧಾತ್ಮನನ್ನು ದೇವರು ಕೊಟ್ಟಿದ್ದಾನೆ. ನೋಡಿ, ಲೋಕವು ಆತನನ್ನು ನೋಡದೆಯೂ ತಿಳಿಯದೂ ಇರುವುದರಿಂದ ಆತನನ್ನು ಹೊಂದಲಾರರು. ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡ್ತಾನೆ, ನಿಮ್ಮೊಳಗೆ ಇರುವನು. ನೋಡಿ, ಯೇಸು ಸ್ವಾಮಿ ಶಿಷ್ಯರ ಜೊತೆಯಲ್ಲೇ ಇದ್ದರು ಮೂರುವರೆ ವರ್ಷಗಳ ಕಾಲ. ಯೇಸು ಸ್ವಾಮಿ ತಾನು ನಾನು ಹೋಗ್ತೇನೆ ತಂದೆ ಮನೆಗೆ ಎಂಬುದಾಗಿ ಹೇಳುವಾಗ ಶಿಷ್ಯರು ಕಳವಳಪಟ್ಟರು, ಭಯಪಟ್ಟರು. ಮುಂದೆ ನಮ್ಮ ಜೀವನ ಹೇಗೆ ಸ್ವಾಮಿ, ಹೇಗೆ ನಮ್ಮ ಪರಿಸ್ಥಿತಿ ಎಂಬುದಾಗಿ. ಯೇಸು ಸ್ವಾಮಿ ಹೇಳ್ತಾರೆ, ನಾನು ಹೋಗುವುದು ಒಳ್ಳೆಯದೇ, ಯಾಕಂದರೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುತ್ತೇನೆ. ಅದು ಯಾರಂದರೆ ಪರಿಶುದ್ಧಾತ್ಮನು. ನೋಡಿ, ಪರಿಶುದ್ಧ ಆತ್ಮನನ್ನು ಕರ್ತನಾದ ಯೇಸು ಸ್ವಾಮಿ ಸದಾಕಾಲ ನಮ್ಮ ಸಂಗಡ ಇರುವುದಕ್ಕಾಗಿ ಆತನು ಕೊಟ್ಟಿದ್ದಾನೆ. ಹೇಳ್ತೇನೆ, ನಿಮ್ಮ ಬಳಿಯಲ್ಲೇ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು.
ನೋಡಿ, ಮಾ ಒಂದು ಕೊರಿಂಥಿಯ ಮೂರನೇ ಅಧ್ಯಾಯ ಹದಿನಾರನೇ ವಚನ ಹೇಳ್ತೇನೆ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮೊಳಗೆ ವಾಸ ಮಾಡ್ತಾನೆ ಎಂಬುದು ನಿಮಗೆ ಗೊತ್ತಿಲ್ಲವೋ? ಯಾಕಂದರೆ ದೇವರ ಆಲಯವು ನೀವೇ ಆಗಿದ್ದೀರಾ, ದೇವರ ಆತ್ಮ ನಿಮ್ಮೊಳಗಡೆ ವಾಸ ಮಾಡ್ತಾ ಇದ್ದಾನೆ. ನೋಡಿ, ಇವಾಗ ಹೇಳಿದೆ, ನಮಗೆ ದೇವರು ಪರಿಶುದ್ಧ ಆತ್ಮನನ್ನು ಕೊಟ್ಟಿದ್ದಾನೆ, ಸತ್ಯದ ಆತ್ಮನನ್ನು ಕೊಟ್ಟಿದ್ದಾನೆ. ಹಾಗಾಗಿ ನಮ್ಮ ಹೃದಯ ಕಳವಳಗೊಳ್ಳಬಾರ್ದು, ನಾವು ಬೇಸರಗೊಳ್ಳಬಾರ್ದು, ನಾವು ನಿರಾಶೆ ಪಡಬಾರ್ದು. ಅದರ ಮುಂದಿನ ವಿಷಯವನ್ನು ನೋಡುವಾಗ ನಾಲ್ಕನೇ ಕಾರ್ಯ, ಅದೇ ಹದಿನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಹೇಳ್ತದೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದೇ ಇಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ. ನಮ್ಮ ಹೃದಯ ಯಾಕೆ ಕಳವಳಗೊಳ್ಳಬಾರ್ದು? ದೇವರ ವಾಕ್ಯ ಹೇಳ್ತದೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದೇ ಇಲ್ಲ. ಅನೇಕರು ಹೇಳುವ ಮಾತುಗಳು ನಾವು ಕೇಳಿದ್ದೇವೆ, ನಾನು ಅನಾಥಳಾಗಿದ್ದೇನೆ, ನಾನು ಅನಾಥನಾಗಿದ್ದೇನೆ, ನನಗೆ ಯಾರ ಸಹಾಯವಿಲ್ಲ, ನನ್ನನ್ನು ಪ್ರೀತಿಸುವವರಿಲ್ಲ, ನನ್ನನ್ನು ಸಂತೈಸುವವರಿಲ್ಲ ಎಂಬುದಾಗಿ ಅನೇಕರ ಮಾತುಗಳು ನಾವು ಈ ಲೋಕದಲ್ಲಿ ನಾವು ಕೇಳ್ತಾ ಇದ್ದೇವೆ ಪ್ರಿಯರೇ. ಆದರೆ ಯೇಸು ಸ್ವಾಮಿ ನಿನ್ನನ್ನು ಪ್ರೀತಿಸುವಂಥ ಕರ್ತನಾಗಿದ್ದಾನೆ. ಅನೇಕ ಸಲ ಹೇಳ್ಬೋದು, ನಾನು ಅನಾಥನಾಗಿದ್ದೇನೆ, ನಾನು ಅನಾಥನಾಗಿದ್ದೇನೆ, ನನಗೆ ಯಾರ ಸಹಾಯವಿಲ್ಲ, ಯಾವ ನನ್ನನ್ನು ಸಂತೈಸಲಿಕ್ಕೂ ಯಾರೂ ಇಲ್ಲ ಎಂಬುದಾಗಿ ಹೇಳ್ಬೋದು. ದೇವರು ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದೇ ಇಲ್ಲ. ಅನೇಕರು ಮಕ್ಕಳನ್ನು ಹೆತ್ತ ತಂದೆ ತಾಯಿಗಳು ಮಕ್ಕಳನ್ನು ಅನಾಥರಾಗಿ ಬಿಟ್ಟು ನಾವು ಕಾಣ್ತೇವೆ. ಮಕ್ಕಳು ತಂದೆ ತಾಯಿಗಳನ್ನು ಬಿಟ್ಟು ಹೋಗಿರೋ ನಾವು ನೋಡ್ತೇವೆ. ಗಂಡ ಹೆಂಡತಿಯನ್ನು ಬಿಟ್ಟು ಹೋಗಿರೋ ನಾವು ಕಾಣ್ತೇವೆ. ಲೋಕದಲ್ಲಿ ಒಬ್ಬರನ್ನು ಒಬ್ಬರು ಅನಾಥರಾಗಿ ಮಾಡಿ ಬೀದಿಯಲ್ಲೂ ದಿಕ್ಕಾಪಾಲಾಗಿ ಬಿಟ್ಟು ಹೋಗಿರುವಂಥ ಕಾರ್ಯಗಳನ್ನು ನಾವು ನೋಡ್ತೇವೆ ಪ್ರಿಯರೇ. ಇವತ್ತು ನಿಮ್ಮ ಜೀವಿತ, ನಿಮ್ಮ ಅವಸ್ಥೆಯಲ್ಲೂ ಅನೇಕ ಸಲ ನನಗೆ ಯಾರೂ ಇಲ್ಲ, ಯಾರ ಸಹಾಯವಿಲ್ಲ, ನಾನು ಅನಾಥನಾಗಿದ್ದೀನಿ, ಅನಾಥನಾಗಿದ್ದೇನೆ ಎಂಬುದಾಗಿ ನಿಮಗೆ ಅನಿಸ್ಬೋದು. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನು ಅನಾಥರಾಗಿ ಎಂದು ಬಿಡುವುದೇ ಇಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ. ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮ್ಮ ಬಳಿಗೆ ಬರುತ್ತೇನೆ, ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ. ಯಾಕೆ ನಾವು ಕಳಗೊಳ್ಳಬಾ ಕಳವಳಗೊಳ್ಳಬಾರ್ದು ಅಂದರೆ, ನಮ್ಮನ್ನು ದೇವರು ಅನಾಥರಾಗಿ ನಮ್ಮನ್ನು ಕೈ ಬಿಡುವಂಥ ದೇವರಲ್ಲ. ಐದನೇ ಕಾರ್ಯ, ಅದರ ಇಪ್ಪತ್ತೇಳನೇ ವಚನವು ಧ್ಯಾನಿಸುವಾಗ, ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ಐದನೇ ಕಾರ್ಯ ಹೇಳ್ತೀನಿ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಎದರದಿರಲಿ. ನೋಡಿ, ಅದೇ ಹದಿನಾಲ್ಕನೇ ವಾ ಹದಿನಾಲ್ಕನೇ ಅಧ್ಯಾಯದ ವಾಕ್ಯ ಪುನಃ ಇಲ್ಲಿ ಬರೆದಿರೋದು ನೋಡ್ತೇವೆ, ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ, ಎದರದಿರಲಿ. ನೋಡಿ, ಐದನೇ ಕಾರ್ಯ ಹೇಳಿದೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಾನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ.
ಲೋಕದಲ್ಲೂ ಅನೇಕ ಜನರು ಲೋಕದಲ್ಲಿರುವಂಥ ಶಾಂತಿ ಸಮಾಧಾನವು ಅದು ತಾತ್ಕಾಲಿಕವಾಗಿದೆ. ಕೆಲವರಿಗೆ ಸಿನಿಮಾ ನೋಡುವಾಗ ಅವರಿಗೊಂದು ಸಮಾಧಾನ ಅನಿಸುತ್ತೆ, ಆ ಮೂರು ಗಂಟೆ ಕಾಲ ನಂತರ ಅವ್ರಿಗೆ ಮತ್ತೆ ಅದೇ ಕಳವಳ, ಅದೇ ನಿರಾಶೆ. ಕೆಲವರಿಗೆ ಲೋಕದ ಅನೇಕ ಕಾರ್ಯಗಳಲ್ಲಿ, ಅನೇಕ ವಿಷಯಗಳಲ್ಲಿ ಅವರು ಸಂತೋಷ ಸಿಗ್ತಾ ಇದೆ ಲೋಕದಲ್ಲಿ. ನೋಡಿ, ಇಸ್ಪೀಟ್ ಆಡೋರು, ಸಿನಿಮಾ ನೋಡೋರು, ಜೂಜಾಡೋರು, ಅವ್ರು ಹೇಳ್ತಾರೆ ನನಗೆ ಸ್ವಲ್ಪ ಸಮಾಧಾನ ಸಿಗ್ತಾ ಇದೆ ಈ ವಿಷಯದಲ್ಲಿ ಅಂತ. ಆದರೆ ಪ್ರಿಯರೇ, ಅದು ತಾತ್ಕಾಲಿಕವಾದಂಥ ಸಮಾಧಾನವಾಗಿದೆ. ಎಂದಿಗೂ ನಿರಂತರವಾದಂಥ ಸಂತೋಷ ಅವರಿಗಿಲ್ಲ, ನಿರಂತರವಾದ ಸಮಾಧಾನವಿಲ್ಲ. ಅನೇಕರು ಒಳ್ಳೊಳ್ಳೆ ಮನೆಗಳಲ್ಲಿ, ಕಟ್ಟಡಗಳಲ್ಲಿ, ಒಳ್ಳೆ ಒಳ್ಳೆ ಕಾರುಗಳಲ್ಲಿ ಅವರು ಹೋಗಿ ವಾಹನಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಒಳ್ಳೆ ಮನೆಗಳಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ, ಒಳ್ಳೆ ಸಂಪತ್ತಲ್ಲಿ, ಸುಖ ಸುಪ್ಪತ್ತಿಗೆಯಲ್ಲಿ ಜೀವಿಸ್ತಾ ಇದ್ದಾರೆ. ಅವ್ರು ನಾವು ಕೇಳೋದಾದರೆ ಅವ್ರು ಹೇಳ್ತಾರೆ, ನನ್ನ ನಿಜವಾಗ್ಲೂ ಸಂತೋಷವಿಲ್ಲ, ನನ್ನ ನಿಜವಾಗ್ಲೂ ಸಮಾಧಾನವಿಲ್ಲ. ಅನೇಕ ಜನಗಳು ಲಕ್ಷಾಂತರ ಸಂಪಾದನೆ ಇರುವಂಥವರು ಅನೇಕರು ಈ ಲೋಕದಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾರೆ. ಏನು ಕಾರಣ ಅಂದರೆ ಅವರಿಗೆ ಸಂತೋಷ ಸಮಾಧಾನವಿಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆಂಬುದಾಗಿ. ನನಗೆ ಕೇಳುವಂಥ ಪ್ರಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಅನೇಕ ದಾನಗಳನ್ನು ನಾವು ನೋಡ್ತೇವೆ. ನೇತ್ರದಾನ ನೋಡ್ತೇವೆ, ರಕ್ತದಾನ ನೋಡ್ತೇವೆ, ಅನ್ನದಾನ ನೋಡ್ತೇವೆ. ಆದರೆ ಯಾವ ಮನುಷ್ಯರಿಂದಲೂ ನಮಗೆ ಸಂತೋಷವನ್ನು, ಸಮಾಧಾನವನ್ನು ಈ ಲೋಕದಲ್ಲಿ ಯಾವ ವಸ್ತುಗಳಿಂದಲೂ ಅಥವಾ ಯಾವ ವ್ಯಕ್ತಿಗಳಿಂದಲೂ ನಮಗೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಎದರದಿರಲಿ. ಅಂದರೆ ಲೋಕವು ಸತ ಸಮಾಧಾನ ಸಿಗ್ತದೆ ಎಂಬುದಾಗಿ ಹೇಳ್ತಾರೆ. ಅವರು ಸಂತೋಷ ಸಮಾಧಾನಕ್ಕಾಗಿ ವಿವಿಧವಾದ ಸ್ಥಳಗಳಿಗೆ, ಪ್ರವಾಸ ಸ್ಥಳಗಳಿಗೆ ಅವರು ಹೋಗುತ್ತಾರೆ. ಸಂತೋಷ ಸಮಾಧಾನಕ್ಕಾಗಿ ಅವರು ವಿವಿಧ ಕಡೆ ಹುಡುಕುತ್ತಾರೆ. ಈ ದಿನ ಪರ ಈಗಿನ ಕಾಲಘಟ್ಟದಲ್ಲಿ ನಾವು ನೋಡುವ ಸಂತೋಷಕ್ಕಾಗಿ, ಸಮಾಧಾನಕ್ಕಾಗಿ ಅನೇಕ ರೀತಿಯಾದಂಥ ಹಣವನ್ನು ಅವರು ವೆಚ್ಚ ಮಾಡ್ತಾ ಇದ್ದಾರೆ. ಮನಸ್ಸಿನ ನೆಮ್ಮದಿಗಾಗಿ ಎಷ್ಟೋ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಆದರೆ ಅವರಿಗೆ ನಿಜವಾದ ಸಂತೋಷವು, ಸಮಾಧಾನ ಅವರಿಗೆ ಸಿಗ್ತಾ ಇಲ್ಲ. ಅವರ ಆತ್ಮದಲ್ಲಿ ಒಂದು ತೃಪ್ತಿ ಸಿಗ್ತಾ ಇಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ನಿಮಗೆ ಅಲ್ಲಿ ಸಂತೋಷವನ್ನು, ಸಮಾಧಾನ ನಾನು ಕೊಡುವನಾಗಿದ್ದೇನೆ, ಲೋಕ ಕೊಡುವ ರೀತಿಯಿಂದಲ್ಲ. ನೋಡಿ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ. ಅದು ಯಾವ ಶಾಂತಿ? ನನ್ನಲ್ಲಿರುವಂಥ ಶಾಂತಿಯನ್ನು ನಾನು ನಿಮಗೆ ಕೊಡ್ತೇನೆ. ಯೇಸು ಸ್ವಾಮಿಯಲ್ಲಿರುವಂಥ ಸಂತೋಷ, ಆ ಯೇಸು ಸ್ವಾಮಿಯಲ್ಲಿರುವಂಥ ಶಾಂತಿನ ನಾನು ನಿಮಗೆ ಕೊಡ್ತೇನೆ ಎಂಬ ಲೋಕ ಕೊಡುವ ರೀತಿಯಲ್ಲಿ ಅಲ್ಲ. ಹಾಗಾದರೆ ಪ್ರಿಯರೇ, ನಾವು ಐದು ಕಾರ್ಯಗಳನ್ನು ನಾವು ಚಿಂತಿಸುವುದು ಯಾಕೆ ನಮ್ಮ ಹೃದಯ ಕಳವಳಗೊಳ್ಳಬಾರದು. ಮೊದಲನೇ ಕಾರ್ಯ, ಯಾಕಂದರೆ ಪರಲೋಕದಲ್ಲಿ ದೇವರು ನಮಗೆ ಸ್ಥಳವನ್ನು ಸಿದ್ಧ ಮಾಡಿದ್ದಾನೆ. ಈ ಲೋಕದಲ್ಲಿ ನಮಗೊಂದು ಒಳ್ಳೆಯ ಮನೆ ಇಲ್ಲದೆ ಇರ್ಬೋದು, ಒಳ್ಳೆಯ ಸೌಕರ್ಯ ಇಲ್ಲದೆ ಇರ್ಬೋದು, ನಾವು ಒಂದು ಪಕ್ಷ ನಾವು ಬಾಡಿಗೆ ಮನೆಯಲ್ಲಿ ವಾಸಿಸಬಹುದು, ಅದು ಒಳ್ಳೆಯ ಸಂಪತ್ತು ನಮಗೆ ಇಲ್ಲದೇ ಇರ್ಬೋದು. ನಾವು ನಿರೀಕ್ಷೆ ಉಳ್ಳವರಾಗಿರಬೇಕು.
ಇಂದು ನಾಳೆ ನಾವು ಮರಣ ಹೊಂದಿದರೂ ನಮಗೆ ಕರ್ತನು ಆಲಯ ಆತನು ನಿಶ್ಚಯವಾಗಿಯೂ ನಿಜ ನಿಜವಾಗಿ ನಾನು ನಿಮಗೆ ಹೇಳ್ತೇನೆ ಎಂಬುದಾಗಿ ಹೇಳ್ತಾನೆ. ಕರ್ತನು ನಮಗೆ ಪರಲೋಕದಲ್ಲಿ ಸ್ಥಳವನ್ನು ಸಿದ್ಧ ಮಾಡಿದ್ದಾನೆ. ಹಾಗಾಗಿ ಪ್ರಿಯರೇ, ನಾವು ಭಯಪಡೋದು ಬೇಡ, ನಾವು ಕಳವಳಗೊಳ್ಳೋದು ಬೇಡ. ಎರಡನೇ ಕಾರ್ಯ ಏನಂದರೆ, ಆತನು ಮಾಡುವ ಮಹತ್ಕಾರ್ಯಗಳನ್ನು ನಾವು ಮಾಡುವಂತೆ ಕರ್ತನು ನಮಗೆ ಕೃಪೆಯನ್ನು ಕೊಟ್ಟಿದ್ದಾನೆ. ಯೇಸು ಮಾಡಿದ ರೀತಿಯ ಅದ್ಭುತಗಳನ್ನು ನಾವು ಮಾಡುವಂತೆ, ಯೇಸು ಸ್ವಾಮಿ ಮಾಡಿದಂಥ ಅಸೂಚಕ ಕಾರ್ಯಗಳನ್ನು ನಾವು ಮಾಡುವಂತೆ ದೇವರು ನಮಗೆ ಕೃಪೆಯನ್ನು ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಪ್ರಿಯ ದೇವರ ಮಕ್ಕಳೇ, ನಾವು ಸಹ ಪ್ರಾರ್ಥನೆ ಮಾಡುವಾಗ ಅನೇಕರಿಗೆ ಬಿಡುಗಡೆ ಆಗುವುದನ್ನು ನಾವು ಕಾಣಬಹುದು. ನಾವು ಸಹ ದೇವರ ಇತರರಿಗೆ ಸುವಾರ್ತನೆ ಹೇಳುವಾಗ ಇತರ ರಕ್ಷಣೆ ಹೊಂದಿ ಬಿಡುಗಡೆ ಹೊಂದನ್ನು ನಾವು ಕಾಣಬಹುದು. ಹಾಗೆ ಯೇಸು ಸ್ವಾಮಿ ಮಾಡಿದಕ್ಕಿಂತಲೂ ಹೆಚ್ಚಾದ ಮಹತ್ಕಾರ್ಯಗಳನ್ನು ಮಾಡುವಂತೆ ದೇವರು ನಮಗೆ ಕೃಪೆಯನ್ನು ಕೊಡುವನಾಗಿದ್ದಾನೆ. ಮೂರನೇ ವಿಷಯ ನಾವು ಧ್ಯಾನಿಸುವುದು, ನಮಗೆ ಪರಿಶುದ್ಧ ಆತ್ಮನನ್ನು ಕೊಟ್ಟಿದ್ದಾನೆ. ಅನೇಕರಿಗೆ ಪ್ರೈಸಲು ಅವರ ಸಂರಕ್ಷಣೆಗಾಗಿ ಅವರು ಅನೇಕ ಕಾರ್ಯಗಳನ್ನು ಅವರು ಮಾಡ್ತಾರೆ. ಆ ಸಂರಕ್ಷಣೆಗಾಗಿ ಅನೇಕ ಪೊಲೀಸ್ ಸೆಕ್ಯೂರಿಟಿಗಳು ನಾವು ನೋಡ್ತೇವೆ. ಸೆಕ್ಯೂರಿಟಿಗಳು, ಪೊಲೀಸು, ಅನೇಕ ರೀತಿಯಂಥ ಸಂರಕ್ಷಣೆಗಾಗಿ ಅನೇಕ ಜನಗಳು ತಾನು ಜೀವ ಭಯದಲ್ಲಿ ಅವರು ಚಲಿಸ್ತಾ ಇದ್ದಾರೆ. ಹಣವಿದೆ, ಸಂಪತ್ತಿದೆ, ಎಲ್ಲ ಇದೆ, ಆದರೆ ಅವರಿಗೊಂದು ಜೀವ ಭಯದಲ್ಲಿ ಅವರು ಜೀವಿಸ್ತಿರುವಾಗ ನನಗೆ ಕೇಳುವಂಥ ಪ್ರಿಯ ದೇವರ ಮಕ್ಕಳೇ, ನಾವು ಧೈರ್ಯವುಳ್ಳವರಾಗಿರಬೇಕು, ನಾವು ಕಳವಳ ಪಡಬಾರ್ದು. ಯಾಕಂದರೆ ಪರಿಶುದ್ಧ ಆತ್ಮನನ್ನು ದೇವರು ಕೊಟ್ಟಿದ್ದಾನೆ, ಸತ್ಯದ ಆತ್ಮನನ್ನು ಕೊಟ್ಟಿದ್ದಾನೆ. ಆತನು ಸಕಲ ಸತ್ಯದಲ್ಲಿ ನಮ್ಮನ್ನು ನಡೆಸಿಕೊಂಡು ಹೋಗುವನಾಗಿದ್ದಾನೆ. ಮಾತ್ರವಲ್ಲ, ಪಾಪದ ಕುರಿತು ಅರಿವನ್ನು ಕೊಡಿಸುವಂಥ ಪರಿಶುದ್ಧ ಆತ್ಮನು, ದೇವರ ವಾಕ್ಯವನ್ನು, ದೇವರ ಉಪದೇಶಗಳನ್ನು ಜ್ಞಾಪಕಪಡಿಸುವಂಥ ಪರಿಶುದ್ಧ ಆತ್ಮನು. ಆತನು ಎಲ್ಲಿದ್ದಾನೆ? ಆತನು ನಮ್ಮ ಬಳಿಯಲ್ಲೇ ಇದ್ದಾನೆ, ನಮ್ಮ ಮಧ್ಯದಲ್ಲೇ ವಾಸ ಮಾಡ್ತಾ ಇದ್ದಾನೆ. ನೋಡಿ, ನಿಮ್ಮ ಬಳಿಯಲ್ಲೇ ವಾಸ ಮಾಡೋನು, ನಿಮ್ಮೊಳಗೆ ಇರುವನು. ನನ್ನೊಳಗಡೆ ದೇವರು ಪರಿಶುದ್ಧ ಆತ್ಮನನ್ನು ಇಟ್ಟಿದ್ದಾನೆ. ಅನೇಕರು ಹೇಳ್ತಾರೆ, ನನ್ನೊಳಗಡೆ ಇಂಥ ರೋಗ ಇದೆ, ಬಿ ಪಿ ಇದೆ, ಶುಗರ್ ಇದೆ, ಮ ಕಾಯಿಲೆಗಳಿದೆ, ಅನೇಕ ಸಮಸ್ಯೆಗಳಿದೆ. ಆದರೆ ನಾನು ಹೇಳ್ತೀನಿ ಪ್ರಿಯ ದೇವರ ಮಕ್ಕಳೇ, ನಿಮ್ಮೊಳಗಡೆ ದೇವರು ಪರಿಶುದ್ಧ ಆತ್ಮನನ್ನು ಇಟ್ಟಿದ್ದಾನೆ. ಆ ಪರಿಶುದ್ಧ ಆತ್ಮನು ನಿಮಗೆ ಸಹಾಯಕನಾಗಿದ್ದಾನೆ. ಆ ಪರಿಶುದ್ಧ ಆತ್ಮನು ನಿಮ್ಮನ್ನು ದಾರಿ ನಡೆಸುವನಾಗಿದ್ದಾನೆ. ಆ ಪರಿಶುದ್ಧ ಆತ್ಮನು ನಿಮಗೆ ಬೇಕಾದ ಆಲೋಚನೆ ಕೊಡುವನಾಗಿದ್ದಾನೆ. ನೀನು ಕಷ್ಟದಲ್ಲಿದ್ದಾಗ, ಕಣ್ಣೀರಿನಲ್ಲಿದ್ದಾಗ, ತಂದೆ ಆಗಿ, ತಾಯಿಯಾಗಿ, ಸಹೋದರನಾಗಿ, ಸಹೋದರಿಯಾಗಿ ನಿನ್ನನ್ನು ಕರ್ತನು ಪರಿಶುದ್ಧಾತ್ಮನನ್ನು ಸಂತೈಸುವಂಥ ಸಂತೈಸುವ ಆತನಾಗಿದ್ದಾನೆ. ಹಾಗಾಗಿ ನಿಮ್ಮ ಬಳಿಯಲ್ಲಿದ್ದಾನೆ, ನೀವು ಕಳವಳಗೊಳ್ಳಬೇಡಿ. ಮೂರನೇ ಕಾರ್ಯ. ನಾಲ್ಕನೇ ಕಾರ್ಯ, ಅನಾಥರಾಗಿ ಬಿಡುವುದಿಲ್ಲ. ನೋಡಿ, ದೇವರ ವಾಕ್ಯ ಹೇಳ್ತದೆ, ಅನೇಕರು ನಾನು ಹೇಳಿದ ಹಾಗೆ ನಾವು ಅನಾಥರು ಎಂಬುದಾಗಿ ಎಂದಿಗೂ ಹೇಳಬಾರದು ಪ್ರಿಯ ದೇವರ ಮಕ್ಕಳೇ. ಯಾಕಂದರೆ ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿದ್ದಾನೆ. ನಾವು ಯಾರು ಸತ ಅನಾಥರಲ್ಲ, ನಾವು ಯಾರು ಸಹ ದಿಕ್ಕಿಲ್ಲದವರಲ್ಲ. ಆದರೆ ದೇವರು ನಮ್ಮ ಸಂಗಡ ಇದ್ದಾನೆ. ಆತನು ಇಮ್ಮಾನುವೇಲನಾಗಿದ್ದಾನೆ. ಆತನು ನಿರಂತರವಾಗಿರುವಂಥ ದೇವರು. ಯೇಸು ಸ್ವಾಮಿ ಹೇಳಿದ ನಿನ್ನೆ ಇದ್ದಾಗೆ ಇವತ್ತು ನಾಳೆಯೂ ನಿರಂತರವಾಗಿ ನಮ್ಮ ಜೊತೆಲಿರುವಂಥ ದೇವರಾಗಿದ್ದಾನೆ. ಯುಗದ ಸಮಾಪ್ತಿ ಎಲ್ಲ ದಿವಸದಲ್ಲೂ ನಮ್ಮ ಸಂಗಡ ಇರುವಂಥ ದೇವರು ಆತನು ಜೀವಾದ ದೇವರಾಗಿದ್ದಾನೆ. ಹಾಗಾಗಿ ನಮ್ಮ ಹೃದಯ ಕಳವಳಗೊಳ್ಳುವುದು ಬೇಡ. ಐದನೇ ಕಾರ್ಯ, ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ನಾನು ಕೊಡುತ್ತೇನೆ. ಲೋಕದಲ್ಲಿ ಸಮಾಧಾನಕ್ಕಾಗಿ ಮದ್ಯಪಾನ ಮಾಡ್ತಾ, ಲೋಕದಲ್ಲಿ ಸಮಾಧಾನಕ್ಕಾಗಿ ಜೂಜಾ ಜೂಜಾಟಗಳನ್ನು, ಸಮಾಧಾನಕ್ಕಾಗಿ ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ನೆಮ್ಮದಿನೇ ಸಿಗ್ತಾ ಇಲ್ಲ, ಸಂತೋಷನೇ ಸಿಗ್ತಾ ಇಲ್ಲ. ಕೊನೆಯದಾಗಿ ಅವರ ಆತ್ಮಹತ್ಯೆಗೆ ಯತ್ ಯತ್ನಿಸುವಂಥ ಕಾರ್ಯಗಳನ್ನು ನೋಡ್ತೇವೆ. ಇವತ್ತು ಈ Aasare T ವಿಯನ್ನು ವೀಕ್ಷಿಸುವಂಥ ಪ್ರಿಯ ದೇವರ ಮಕ್ಕಳೇ, ನಿಮಗೆ ಒಂದು ವಿಷಯವನ್ನು ನಾನು ಹೇಳ್ತೇನೆ. ಕರ್ತನು ನಿಮಗೆ ಸಂತೋಷವನ್ನು, ಸಮಾಧಾನವನ್ನು ಕೊಡುವನಾಗಿದ್ದಾನೆ. ನಿಮ್ಮ ನಿರಾಶೆ, ನಿಮ್ಮ ಕಣ್ಣೀರು, ನಿಮ್ಮ ವೇದನೆಯನ್ನು ನೀಗಿಸುವಂಥ ಕರ್ತನಾಗಿದ್ದಾನೆ. ಆದ್ದರಿಂದ ನಿಜವಾದಂಥ ಸಂತೋಷ, ನಿಜವಾದಂಥ ಶಾಂತಿಯನ್ನು, ನಿಜವಾದಂಥ ಸಮಾಧಾನವನ್ನು ಆತನು ಕೊಡುವನಾಗಿದ್ದಾನೆ. ನಾನು ನಿಮಗೋಸ್ಕರವಾಗಿ ಈ ವೇಳೆಯಲ್ಲಿ ಅಲ್ಪ ಸಮಯ ನಾನು ಪ್ರಾರ್ಥನೆ ಮಾಡ್ತೇನೆ. ನಮ್ಮೆಲ್ಲ ಕಣ್ಣುಗಳನ್ನು ಮುಚ್ಚೋಣ, ಒಂದು ನಿಮಿಷ ಪ್ರಾರ್ಥಿಸೋಣ. ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವಂಥ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ. ಈ Aasare ಚಾನಲ್ ವೀಕ್ಷ ವೀಕ್ಷಣೆ ಮಾಡ್ತಾ ಇರುವಂಥ ಪ್ರತಿಯೊಂದು ವೀಕ್ಷಕರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಅವರಿಗೆ ಸಂತೋಷ ಸಮಾಧಾನವಿಲ್ಲದಿದ್ದರೆ ಕರ್ತನೆ, ನೀವು ಅವರಿಗೆ ಸಂತೋಷ ಸಮಾಧಾನವನ್ನು ದೇವರೇ ನೀವು ಒದಗಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಕರ್ತನೆ, ನಿನ್ನ ವಾಕ್ಯದಲ್ಲಿ ಹೇಳಲ್ಪಟ್ಟ ರೀತಿಯಲ್ಲಿ, ಯೋಹಾನ ಬರೆಸುವಾರ್ತೆ ಹದಿನಾಲ್ಕನೇ ಒಂದನೇ ವಚನ ಹೇಳಲ್ಪಟ್ಟ ರೀತಿಯಲ್ಲಿ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ದೇವರು ನಂಬಿರಿ, ನನ್ನ ನಂಬಿರಿ. ನನ್ನ ತಂದೆ ಮನೆಯಲ್ಲಿ ಬಹಳ ಬಿಡಾರಗಳಿವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನೋ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕಾಗಿ ಹೋಗುತ್ತೇನಲ್ಲ, ಸ್ಥಳವನ್ನು ಸಿದ್ಧ ಮಾಡಿ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ, ಯಾಕಂದರೆ ನೀವು ನನ್ನ ಬಳಿಯಲ್ಲಿ ವಾಸ ಮಾಡಬೇಕೆಂಬುದಾಗಿ ಬಯಸ್ತೀನಿ ಎಂಬುದಾಗಿ ದೇವರೇ ಕರ್ತನೆ, ಅವರು ಕರ್ತನೆ ಈ ದಿವಸಗಳಲ್ಲಿ ಅನೇಕರು ಸ್ವಂತ ಮನೆ ಇಲ್ಲದೆ, ಅನೇಕರು ಬಾಡಿಗೆ ಮನೆಗಳಲ್ಲೂ ಅನೇಕ ಕಷ್ಟಗಳು ನಿರಾಶೆಗಳಲ್ಲಿ ಇರುವಂಥ ಆ ವ್ಯಕ್ತಿಗಳನ್ನು ದೇವರೇ ಮುಟ್ಟಿ ಅವರಿಗೊಂದು ಸಂತೋಷ ಸಮಾಧಾನ ಅನುಗ್ರಹಿಸು ಸ್ವಾಮಿ. ಕರ್ತನೆ, ಅದೇ ರೀತಿ ನಿನ್ನ ವಾಕ್ಯಗಳು ಹೇಳಲ್ಪಟ್ಟ ರೀತಿಯಲ್ಲಿ ನಾ ನಡೆಸುವಂಥ ಮಾತ್ಕ ನೀವು ಸಹ ನಡೆಸ್ತೀರೆಂಬುದಾಗಿ ದೇವರೇ, ಅನೇಕ ಕುಟುಂಬದಲ್ಲಿ ರೋಗದಲ್ಲಿರುವುದಾದರೆ, ಸಮಸ್ಯೆಗಳಲ್ಲಿ, ಅನೇಕ ಕಷ್ಟದಲ್ಲೂ ಕಣ್ಣೀರಿನಲ್ಲಿ ಇರುವುದಾದರೆ ದೇವರೇ ಅವರ ರೋಗವನ್ನು ಸೌಖ್ಯ ಮಾಡಿ ಅವರಿಗೆ ಬಿಡುಗಡೆಯನ್ನು ದೇವರೇ ಒಂದು ಅದ್ಭುತವನ್ನು ಮಾಡಿ ಸ್ವಾಮಿ. ನಾನು ನಂಬಿದವರು ನಾನು ನಡೆಸುವಂಥ ಕ್ರಿಯೆಗಳನ್ನು ಅವ್ರನ್ನ ಮಾಡ್ತಾರೆ, ಹೆಚ್ಚಾದ ಮಾತ್ಕಾರ್ಯಗಳನ್ನು ಮಾಡ್ತೀರ ಎಂಬುದಾಗಿ ದೇವರೇ ಮಾತ್ಕಾರ್ಯಗಳವರ ಕುಟುಂಬದಲ್ಲಿ ನಡೆಯಲು ಸ್ವಾಮಿ. ಮಾತ್ರವಲ್ಲ, ನಿನ್ನ ಪರಿಶುದ್ಧ ಆತ್ಮನ ಸಹಾಯವೂ ಅವರ ಕುಟುಂಬದೊಟ್ಟಿಗೆ ಇರಲಿ. ಪರಿಶುದ್ಧ ಆತ್ಮನೇ ಅವರಿಗೆ ಸಹಾಯಕರಾಗಿ ಜೊತೆ ಇದ್ದು ನಡೆಸಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ.
ಕರ್ತನೆ, ಅನೇಕ ಜನರು ಅನಾಥರೆಂಬುದಾಗಿ ಈ ದಿವಸಗಳಲ್ಲಿ ಅವರು ಚಿಂತಿಸ್ತಾ, ನಾನು ಅನಾಥಳಾಗಿದ್ದೇನೆ, ಅನಾಥನಾಗಿದ್ದೇನೆ ಎಂಬುದಾಗಿ. ದೇವರೇ, ನೀ ಪ್ರತಿಯೊಬ್ಬರನ್ನ ಪ್ರೀತಿಸುವುದಕ್ಕಾಗಿ ನೀನು ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿ ಸ್ವಂತ ಪ್ರಾಣವನ್ನು ನೀನು ಕೊಟ್ಟಿರುವುದರಿಂದ ಯಾರು ಈ ಲೋಕದಲ್ಲಿ ಅನಾಥರಲ್ಲ. ದೇವರೇ, ನಿನ್ನ ವಾಕ್ಯ ಹೇಳಲ್ಪಟ್ಟ ರೀತಿಯಲ್ಲಿ ನಾನು ನಿಮ್ಮನ್ನು ಅನಾಥರಾಗಿ ಕೈ ಬಿಡುವುದಿಲ್ಲ ಎಂಬುದಾಗಿ ಹೇಳಿದ ಕರ್ತನೆ, ಅನಾಥರಾಗಿ ಎಂದಿಗೂ ಕೈ ಬಿಡದೆ ನೀ ರಕ್ಷಿಸುವ ದೇವರೇ, ನಿನ್ನ ಪ್ರೀತಿ ಜನರಲ್ಲಿ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ನನ್ನ ಶಾಂತಿ ನಾನು ಇವರು ಬಿಟ್ಟು ಹೋಗ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ಕೊಡ್ತೇನೆ ಎಂಬುದಾಗಿ ಕರ್ತನೆ. ಹಾಲೆಲೂಯ. ಅನೇಕರು ಸಂತೋಷವಿಲ್ಲದೆ, ಸಮಾಧಾನವಿಲ್ಲದೆ ಈ ಲೋಕದಲ್ಲಿ ಅನೇಕರು ಅಲೀತಾ ಇದ್ದಾರೆ. ಕರ್ತನೆ, ಅವರಿಗೆ ಒಂದು ಸಂತೋಷ, ಸಮಾಧಾನವನ್ನು, ಶಾಂತಿಯನ್ನು ದೇವರೇ ಒದಗಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಅವರ ದುಃಖಗಳು, ಕಣ್ಣೀರು, ನಿರಾಶೆಗಳನ್ನು ಕರ್ತನೆ ನೀಗಿಸಿ ಒಂದು ಸಮಾಧಾನ, ಸಂತೋಷನ ಅನುಗ್ರಹಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಎಲ್ಲ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದನೆ ಕೇಳುತ್ತಂದೆ, ಆಮೇನ್. ಆಮೇನ್.